ಇನ್ನು ವಿಜಯಲಕ್ಷ್ಮಿಯವರ ಪೂಜಾ ಫಲ ಕೊನೆಗೂ ಕೂಡ ಫಲಿಸ್ಲಿಲ್ಲ. ಕಂಡ ಕಂಡ ದೇವರಿಗೆ ಪೂಜೆ ಮಾಡಿದ್ರು ಕೂಡ ಯಾವುದೇ ರೀತಿಯ ಬಳಕೆಗೆ ಅಥವಾ ನೋ ಯೂಸ್ ಇದು ಅನ್ನುವ ರೀತಿಯಲ್ಲಾಗಿದೆ. ಎಷ್ಟೇ ದೇವರಿಗೆ ಪೂಜೆ ಮಾಡಿದ್ರು ಕೂಡ ಪ್ರಾರ್ಥನೆ ದೇವರಿಗೆ ಮುಟ್ಟಿಲ್ಲ. ಕೊಲೆ ಕೇಸ್ನಲ್ಲಿ ಮತ್ತೆ ದರ್ಶನ್ ಜೈಲು ಪಾಲಾಗಿದ್ದಾರೆ. ದರ್ಶನ್ ಮತ್ತೆ ಜೈಲಿಗೆ ಹೋಗಿದ್ದಕ್ಕೆ ವಿಜಯಲಕ್ಷ್ಮಿಯವರ ಹೃದಯ ಒಂದ್ ರೀತಿ ಒಡೆದು ಹೋಗ್ಬಿಟ್ಟಿದೆ. ದರ್ಶನ್ ಅವ್ರನ್ನ ನೆನಪಿಸ್ಕೊಂಡು ಹಾರ್ಟ್ ಬ್ರೇಕ್ ಪೋಸ್ಟ್ ಮಾಡಿದ್ದಾರೆ ವಿಜಯಲಕ್ಷ್ಮಿ. ದರ್ಶನ್ ಜೈಲಿಗೆ ಹೋದ ಬಳಿಕ ಮೊದಲ ಪೋಸ್ಟ್ ವಿಜಯಲಕ್ಷ್ಮಿ ಅವ್ರ ಕಡೆಯಿಂದ, ಅಂದ್ರೆ ದರ್ಶನ್ ಅವರ ಧರ್ಮಪತ್ನಿ, ಅವರ ಹೆಂಡತಿ ವಿಜಯಲಕ್ಷ್ಮಿ ಅವ್ರ ಕಡೆಯಿಂದ ದರ್ಶನ್ ಫೋಟೋ ಜೊತೆಗೆ ಹಾರ್ಟ್ ಬ್ರೇಕ್ ಹಾಕಿ ಪೋಸ್ಟ್ ಅನ್ನ ಮಾಡಿದ್ದಾರೆ. ಎಲ್ಲ ರೀತಿಯ ಸರ್ವ ಪ್ರಯತ್ನಗಳನ್ನು ಮಾಡಿದ್ರು, ದೇವರ ಮೊರೆ ಹೋದ್ರು, ಕಾನೂನಾತ್ಮಕವಾಗಿ ಏನಾದ್ರೂ ರಕ್ಷಣೆಗೆ ಅವಕಾಶಗಳಿದ್ಯಾ ಅದನ್ನು ಕೂಡ ಪ್ರಯತ್ನ ಪಟ್ರು, ಬಟ್ ಆಗ್ಲಿಲ್ಲ. ಮಾಡಿದ್ದುಣ್ಣೋ ಮಹಾರಾಯ ಅನ್ನೋ ಗಾದೆಯಂತೆ ಸುಪ್ರೀಂ ಕೋರ್ಟ್ ಹೈಕೋರ್ಟ್ಗೂ ತಪರಾಕಿ ತಗೊಳ್ತು, ಕ್ಲಾಸ್ ತಗೊಳ್ತು. ಅದ್ರ ಬೆನ್ನಲ್ಲೇ ಮುಲ್ಲಾಜಿಲ್ದೆ ಆ ಕ್ಷಣಕ್ಕೆ ಅವ್ರನ್ನ ಅರೆಸ್ಟ್ ಮಾಡಬೇಕು, ಒಳಗೆ ಅಂದ್ರೆ ಈಗ ಕಸ್ಟಡಿಯಲ್ಲಿ ಇಟ್ಕೋಬೇಕು ಅಂತ ಇದ್ದಂಗೆ ಅವ್ರನ್ನ ವಶಕ್ಕೆ ಪಡೆದುಕೊಂಡ್ರು. ಜೈಲಲ್ಲಿದ್ದಾರೆ ಸದ್ಯ ದರ್ಶನ್ ಅವರು. ಬಟ್ ಅಲ್ಲಿ ತನಕ ಅವ್ರು ಮಾಡಿದಂತಹ ಪೂಜೆ, ಕೇರಳಕ್ಕೆ ಹೋದ್ರು, ಬರೀ ನಮ್ಮ ರಾಜ್ಯದಲ್ಲಿ ಮಾತ್ರ ಅಲ್ಲ, ಅಕ್ಕಪಕ್ಕದ ರಾಜ್ಯಗಳಲ್ಲಿ ತುಂಬಾ ಪವರ್ಫುಲ್ ದೇವರುಗಳು ಯಾರ್ಯಾರು ಅವನ್ನೆಲ್ಲ ಹುಡುಕೊಂಡು ಪೂಜೆ ಗೀಜೆ ಎಲ್ಲ ಮಾಡಿಸ್ಬಿಟ್ರು, ಅಭಿಷೇಕ ಎಲ್ಲ ಮಾಡಿಸ್ಬಿಟ್ರು, ಹೋಮಗಳನ್ನು ಮಾಡಿಸಿದ್ರು, ಯಾವುದೇ ರೀತಿಯ ಬಳಕೆಗೆ ಬಂದಿಲ್ಲ. ಇದೀಗ ನೋಡಿ ಅಲ್ಲಿ Viji.Darshan heart break ಒಂದು ಪೋಸ್ಟನ್ನು ಹಾಕಿದ್ದಾರೆ. ನೊಂದಿರ್ತಾರೆ, ಎಷ್ಟೇ ಆದರೂ ಹೆಂಡತಿ ಅಲ್ವಾ. ನಾವುಗಳೀಗ ಮಾಡಿದುಣ್ಣೋ ಮಾರಯ್ಯ, ತಪ್ಪು ಮಾಡಿದರೆ ಶಿಕ್ಷೆ ಅನುಭವಿಸ್ಲಿ ಬಿಡಿ ಅಂದರೂ ಕೂಡ ಅವ್ರ ಹೆಂಡತಿ ಕಾಯ ವಾಚ ಮನಸ್ಸ ನನ್ನ ಗಂಡನ ಜೊತೆಗೆ ಕಷ್ಟನೋ ಸುಖನೋ ಇರಬೇಕು ಅಂತ ಅಂದ್ಕೊಂಡಂಥವ್ರು ಹೋಗಿ ಬಂದು ಕಳೆದ ಒಂದೂವರೆ ವರ್ಷದಿಂದ ಇದೇ ರೀತಿಯ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದಾರೆ. ಎಷ್ಟೇ ಸರ್ವ ಪ್ರಯತ್ನಗಳನ್ನ ಮಾಡಿದ್ರು, ಹಣ ಸುರಿಯೋಕೆ ರೆಡಿ ಇದ್ರೂ ಕೂಡ, ತಮ್ಮಲ್ಲಿರುವ ಪ್ರಭಾವವನ್ನು ಬಳಸ್ತೀವಿ ಅಂದ್ರೂ ಕೂಡ ಕಾನೂನಿನ ಚೌಕಟ್ಟಿನ ಒಳಗೆ ಅದ್ಯಾವುದು ಕೂಡ ಆಗ್ತಾ ಇಲ್ಲ ಅವ್ರ ಕೈಲಿ. ಪಾಪ ಅವ್ರ ಹೆಂಡತಿ ಅಂತೂ ಅವರು ಆರಂಭದಲ್ಲಿ ಬೇಲ್ ಸಿಗೋಕ್ಕಿಂತ ಮುಂಚೆ ವಿಪರೀತ ವಿಪರೀತ ಯಾರ್ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ಯಾವ್ಯಾವ ಅಡ್ವೊಕೇಟ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಎಲ್ಲವನ್ನ ಮಾಡಿದ್ರು, ಸರ್ವ ಪ್ರಯತ್ನಗಳನ್ನೂ ಮಾಡಿದ್ರು, ಬಟ್ ಯಾವುದು ಕೂಡ ಫಲಿಸಿಲ್ಲ. ಹಂಗಂದ ಮಾತ್ರಕ್ಕೆ ಅದಿನ್ನೂ ತನಿಖೆ ಆಗ್ತಾ ಇದೆ, ಅವರ ಅಪರಾಧಿ ಅಲ್ಲ. ಬೇಲ್ ಕೊಡ್ಕೂಡ್ದು, ತಮ್ಮ ಒಂದು ವಿವೇಚನೆಯನ್ನ ಬಳಸಬೇಕು ಹೈಕೋರ್ಟ್ ಅನ್ನೋ ಕಾರಣವನ್ನ ಸುಪ್ರೀಂ ಕೋರ್ಟ್ ಕೊಡ್ತು. ಆ ಬೆನ್ನಲ್ಲೇ ಅವ್ರನ್ನ ಮತ್ತೆ ಜೈಲೊಳಗೆ ಹಾಕಲಾಗಿದೆ. ಜೈಲೊಳಗೆ ಅವರು ಫ್ರೆಂಡ್ಸ್ ಜೊತೆಗೆ ಮುಂದಕ್ಕೆ ಹೆಂಗೆ ಅನ್ನೋ ಯೋಚನೆಯಲ್ಲಿ ತೊಡಗಿದ್ದಾರೆ. ಬಟ್ ಹೊರಗೆ ಹೆಂಡತಿ ಎಷ್ಟೇ ಆದರೂ ಮನಸ್ಸು ವಿಲ್ವಿಲ ಅಂತ ಒದ್ದಾಡ್ತಾ ಇರುತ್ತಲ್ವಾ. ಅದಕ್ಕೆ ಮೋರ್ ಡೀಟೇಲ್ಸ್ ನನ್ನ ಕಲೀಗ್ ಚರಣ್ ನೀಡ್ತಾರೆ. ಚರಣ್, ಹೊರ ಜಗತ್ತಿಗೆ ಅವ್ರು ಏನೇ ಇರ್ಬೋದು, ಡಿ ಬಾಸ್ ಆಗಿರ್ಬೋದು, ಚಾಲೆಂಜಿಂಗ್ ಸ್ಟಾರ್ ಆಗಿರ್ಬೋದು, ಇನ್ನು ಕೆಲವರಿಗೆ ಇವರೇನಪ್ಪ ಇವ್ರು ಹಿಂಗ್ ಮಾಡ್ಬಿಟ್ರಲ್ಲ ರೌಡಿ ತರ ಅಂತ ಅನ್ಸಿರ್ಬೋದು. ಬಟ್ ಹೆಂಡತಿಗೆ ಅಲ್ಟಿಮೇಟ್ ಆಗಿ ಗಂಡನೇ ಸರ್ವಸ್ವ. ಏನೇ ಸರ್ವ ಪ್ರಯತ್ನಗಳನ್ನ ಮಾಡಿದ್ರೂ ಕೂಡ ಗಂಡನನ್ನ ಹೊರಗುಳಿಸ್ಕೊಳಕ್ ಆಗ್ಲಿಲ್ವಲ್ಲ ಅನ್ನುವಂತಹ ವೇದನೆ ಅಂತೂ ವಿಜಯಲಕ್ಷ್ಮಿ ಅವರಲ್ಲಿ ಇದ್ದಂಗೆ ಕಾಣಿಸ್ತಾ ಇದೆ ಆ ಪೋಸ್ಟ್ ಮುಖಾಂತರ. ಏನಂತೀರಾ?
ಪ್ರಮುಖವಾಗಿ ಆ ಒಂದು ಪೋಸ್ಟ್ ಏನಿದೆ, ದರ್ಶನ್ ಸುಪ್ರೀಂ ಕೋರ್ಟ್ ನಲ್ಲಿ ಬೇಲು ರದ್ದಾಗ್ತಾ ಇರುವಂತಹ ಪೊಲೀಸರು ವಶಕ್ಕೆ ಪಡೀತಾರೆ. ಪ್ರಮುಖವಾಗಿ ವಿಜಯಲಕ್ಷ್ಮಿ ನಿವಾಸದಲ್ಲಿ, ಹೊಸಕೆರೆಯಲ್ಲಿ ಇರುವಂತಹ ವಿಜಯಲಕ್ಷ್ಮಿ ನಿವಾಸದಲ್ಲಿ ದರ್ಶನ್ ಇರುವಾಗಲೇ ಅವರನ್ನ ವಶಕ್ಕೆ ಪಡುವಂತಹ ಕೆಲಸವನ್ನ ಕೂಡ ಮಾಡ್ತಾರೆ. ಅದಾದ ಬಳಿಕ ಅವರಿಗೆ ಈಗ ಜೈಲು ಶಿಕ್ಷೆಯನ್ನ ಕೂಡ ನೀಡಿರುವಂತದ್ದು. ಪ್ರಮುಖವಾಗಿ ಅಲ್ಲಿಯವರೆಗೂ ಅಂತ ಹೇಳಿದ್ರೆ ಇವತ್ತಿನವರೆಗೂ ಯಾವುದೇ ರೀತಿಯಾದಂತಹ ರೆಸ್ಪಾನ್ಸ್ ಅನ್ನ ಕೂಡ ವಿಜಯಲಕ್ಷ್ಮಿ ಮಾಡಿರ್ಲಿಲ್ಲ. ಆದ್ರೆ ಈ ಒಂದು ಪೋಸ್ಟ್ ಏನಿದೆ ಈಗ ಒಂದು ಅವರ ನೋವನ್ನ ಹೊರಪಡಿಸುವಂತಹ ಕೆಲಸವನ್ನ ಮಾಡ್ತಾ ಇರುವಂತದ್ದು. ಪ್ರಮುಖವಾಗಿ ಪ್ರಥಮ ಬಾರಿಗೆ ದರ್ಶನ್ ಜೈಲಿಗೆ ಹೋಗಿದ್ದಂತ ಸಂದರ್ಭದಲ್ಲಿ ಅಂತ ಹೇಳಿದ್ರೆ ರೇಣುಕಾಸ್ವಾಮಿ ಪ್ರಕರಣದಲ್ಲಿ ಯಾವಾಗ ಜೈಲಿಗೆ ಹೋಗ್ತಾರೋ ಆ ಸಂದರ್ಭದಲ್ಲಿ ಒಂದಿಷ್ಟು ದೇವಸ್ಥಾನಗಳಿಗೆ ಹೋಗೋದಾಗಿರ್ಬೋದು, ಹರಕೆಗಳನ್ನ ಹೊತ್ಕೊಳ್ಳೋದಾಗಿರ್ಬೋದು, ಇದರ ಜೊತೆಗೆ ಅನೇಕ ದೇವಾಲಯಗಳಿಗೆ ಹೋಗಿ ಪೂಜೆ ಪುನಸ್ಕಾರಗಳನ್ನ ಮಾಡಿರುವಂತದ್ದು. ಅದಾದ ಬಳಿಕ ಏನು ಹೈಕೋರ್ಟ್ ನಲ್ಲಿ ಬೇಲ್ ಸಿಗುತ್ತೆ. ಬೇಲ್ ಸಿಕ್ಕಾದ ಬಳಿಕ ದಂಪತಿಗಳಿಬ್ರು ಹೋಗಿ ಅನೇಕ ದೇವಸ್ಥಾನಗಳನ್ನ ಭೇಟಿ ಆಗ್ತಾರೆ. ಕಾಮಾಖ್ಯ ದೇವಸ್ಥಾನಕ್ಕೆ ಹೋಗ್ತಾರೆ, ಶೃಂಗೇರಿ ದೇವಸ್ಥಾನಗಳಿಗೆ ಹೋಗ್ತಾರೆ, ಅಲ್ಲಿ ತಮ್ಮ ಹರಕೆಯನ್ನ ತೀರಿಸುವಂತಹ ಕೆಲಸವನ್ನ ಮಾಡ್ತಾರೆ. ಅದಾದ ಬಳಿಕ ಈಗ ಸುಪ್ರೀಂ ಕೋರ್ಟ್ ಏನಿದೆ ಒಂದು ಬೇಲನ್ನ ಕ್ಯಾನ್ಸಲ್ ಮಾಡಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಪ್ರಮುಖವಾಗಿ ಆ ಒಂದು ರೇಣುಕಾಸ್ವಾಮಿ ಪ್ರಕರಣದಲ್ಲಿದ್ದಂತಹ 7 ಪ್ರಮುಖ ಆರೋಪಿಗಳು ಕೂಡ ಈಗ ಸೆರೆವಾಸದಲ್ಲಿದ್ದಾರೆ. ಆದ್ರೆ ಒಂದು ಕಡೆಯಲ್ಲಿ ದರ್ಶನ ಪತ್ನಿ ವಿಜಯಲಕ್ಷ್ಮಿ ಏನಿದ್ದಾರೆ ಅವರ ನೋವನ್ನ ಎಲ್ಲಿಯೂ ಹೊರಹಾಕದೆ ಇರುವಂತವರು ಸೋಷಿಯಲ್ ಮೀಡಿಯಾದಲ್ಲಿ ಈಗಾಗಲೇ ದರ್ಶನ್ ಒಂದು ಫೋಟೋವನ್ನ ಹಾಕಿ ಮತ್ತೆ ಹೃದಯ ಒಡೆದಿರುವಂತಹ ಒಂದು ಚಿಹ್ನೆಯನ್ನ ಹಾಕಿ ತಮ್ಮ ನೋವನ್ನ ಹೊರಹಾಕುವಂತಹ ಕೆಲಸ ಮಾಡ್ತಾ ಇರುವಂತದ್ದು. ಏನೇ ಆಗಿರ್ಬೋದು, ಆ ಅಭಿಮಾನಿಗಳಿಗೆ ಡಿಬಾಸ್ ಆಗಿರ್ಬೋದು ಅಥವಾ ಬೇರೆ ಯಾವ ರೀತಿಯ ಅವರು ನಂಟಿರ್ಬೋದು, ಆದ್ರೆ ಗಂಡ ಹೆಂಡತಿ ಅಂದ ಸಂದರ್ಭದಲ್ಲಿ ಅವರ ನಡುವಿರುವಂತಹ ವೈಮನಸ್ಸುಗಳನ್ನ ಬಿಟ್ಟು ಆ ಕಷ್ಟಕ್ಕೆ ಸ್ಪಂದಿಸುವಂತಹ ಕೆಲಸವನ್ನ ವಿಜಯಲಕ್ಷ್ಮಿ ಮಾಡಿದ್ರು. ಅನೇಕ ಪ್ರಯತ್ನಗಳನ್ನ ಮಾಡಿದ್ರು. ಪ್ರಥಮ ಬಾರಿ ಏನು ರೇಣುಕಾಸ್ವಾಮಿ ಪ್ರಕರಣದಲ್ಲಿ ಅರೆಸ್ಟ್ ಆದಾಗ್ಲೂ ಕೂಡ ಒಂದಿಷ್ಟು ವಕೀಲರನ್ನ ಭೇಟಿಯಾಗುವಂತದ್ದು, ಮತ್ತೆ ತನ್ನ ಕೈಯಲ್ಲಿ ಏನೆಲ್ಲ ಮಾಡಬಹುದು ಬೇಲ್ ಕೊಡಿಸೋದಕ್ಕೆ ಅದನ್ನೆಲ್ಲ ಮಾಡಿದ್ರು. ಆದ್ರೆ ಈ ದೇವಸ್ಥಾನಗಳಿಗೂ ಹೋದ್ರು, ಮತ್ತೆ ಯಾವ ವಕೀಲರನ್ನ ಹಿಡಿದ್ರು ಕೂಡ ಎಲ್ಲ ಒಂದು ಕಡೆಯಲ್ಲಿ ಪೂಜೆ ಫಲಿಸಲಿಲ್ಲ ಅನ್ನೋ ರೀತಿಯಲ್ಲಿ ಮತ್ತೆ ಸುಪ್ರೀಂ ಕೋರ್ಟ್ ಕಾನೂನಿನ ಚಾಟಿಯನ್ನ ಬೀಳಿಸಿ ದರ್ಶನ್ ಸೆರೆವಾಸವನ್ನ ಅನುಭವಿಸ್ತಾ ಇದ್ರೆ, ಇತ್ತ ವಿಜಯಲಕ್ಷ್ಮಿ ಹೇಗ್ ಏನ್ ಮಾಡೋದು ಮುಂದೆ ಅನ್ನೋದನ್ನ ದಿಕ್ಕು ತೋಚದೆ ಕಂಗಾಲಾಗಿರುವಂತದ್ದು ವಿದ್ಯಾ.
ಓಕೆ, ಧನ್ಯವಾದ ಚರಣ್ ಡೀಟೇಲ್ಸ್ಗೆ.